ಜಾತಿ ಗಣತಿ ವಿಷಯದಲ್ಲಿ ಈಗಾಗಲೇ ಸಿದ್ದು ಸರ್ಕಾರದ ಮೇಲೆ ಅಹಿಂದ ಸಮುದಾಯ ಮುನಿಸಿಕೊಂಡಿದೆ. ಅವರ ಮುನಿಸಿಗೆ ಸಿಎಂ ಡಿಸಿಎಂ ಇಬ್ಬರೂ ಕೂಡ ಗಲಿಬಿಲಿಯಲ್ಲಿದ್ದಾರೆ. ಆದರೆ ಈಗ ಮತ್ತೊಂದು ಹೆಜ್ಜೆ ನೀಡುವುದರ ಮುಖೇನ ಸಿದ್ದರಾಮಯ್ಯ ಸರ್ಕಾರದ ಮೇಲಿದ್ದ ಅಹಿಂದ ಸಮುದಾಯದ ಕೋಪದ ಜ್ವಾಲೆಗೆ ಮತ್ತಷ್ಟು ಉರುವಲನ್ನು ನೀಡಿದಂತಾಗಿದೆ. ಸಿದ್ದು ಸರ್ಕಾರ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಈಗ ಅಹಿಂದ ಸಮುದಾಯ ಸಿಡಿಮಿಡಿಗೊಂಡಿದೆ. ಅಹಿಂದ ಸಮುದಾಯ ಸಿಡಿದಿದ್ದು ಯಾಕೆ, ಕಾರಣ ಏನು, ಇಲ್ಲಿದೆ ಡೀಟೇಲ್ಸ್.
ಹಿಂದುಳಿದ ಆಯೋಗಕ್ಕೆ ಪ್ರಬಲರ ನೇಮಿಸಿದ ಸರ್ಕಾರ, ಸಿಎಂ ನಡೆಗೆ ಅಹಿಂದ ಸಮುದಾಯ ಅಸಮಾಧಾನ. ರಾಜ್ಯದಲ್ಲಿ ಚರ್ಚೆಯಾಗುತ್ತಿರುವ ಜಾತಿ ಗಣತಿ ರಿಪೋರ್ಟ್ಗೆ ತಾರ್ಕಿಕ ಅಂತ್ಯ ಕಂಡುಕೊಳ್ಳಲು ಸರ್ಕಾರ ನಿರ್ಧಾರ ಮಾಡಿದೆ. ಹೈಕಮಾಂಡ್ ಆದೇಶದಂತೆ ಸಿಎಂ ಸಿದ್ದರಾಮಯ್ಯ ಮರು ಸರ್ವೆ ಮಾಡಲು ಮುಂದಾಗಿದ್ದಾರೆ. ಇದರ ನಡುವೆ ಸಿಎಂ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಅಧ್ಯಕ್ಷ ಹಾಗೂ ಸದಸ್ಯರ ನೇಮಕ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಆಯೋಗದಲ್ಲಿ ಹಿಂದುಳಿದವರಿಗಿಂತಲೂ ಮುಂದುವರೆದವರಿಗೆ ಹೆಚ್ಚಿನ ಮಣೆ ಹಾಕಲಾಗಿದೆ ಅಂತ ಆಕ್ರೋಶ ಹೊರಹಾಕಲಾಗಿದೆ. ಯಾವ ಸಮುದಾಯಕ್ಕೆ ಎಷ್ಟು ಸ್ಥಾನ? ಮಧುಸೂದನ್ ನಾಯಕ್ ಬಂಟ್ಸ್ ಸಮುದಾಯಕ್ಕೆ ಸೇರಿದ್ರೆ ಸದಸ್ಯ ಆರ್ಕೇಶ್ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ್ದಾರೆ. Doctor CM Kundgol Lingayat, Shivannagowda Kuruba, doctor Suman Mogaveera ಸಮುದಾಯಕ್ಕೆ ಸೇರಿದ್ದಾರೆ. ಐವರ ಹಿಸ್ಟರಿ ಹಾಗೂ ಸಮುದಾಯದ ಲೆಕ್ಕಾಚಾರ ನೋಡಿದ್ರೆ ಹಿಂದುಳಿದ ಆಯೋಗದ ಮುಂದುವರೆದ ಸಮುದಾಯಗಳಿಗೆ ಹೆಚ್ಚು ಮಣೆ ಹಾಕಿರುವುದು ಸ್ಪಷ್ಟ. ಸಿಎಂ ಸಿದ್ದರಾಮಯ್ಯ ಎರಡೆರಡು ಬಾರಿ ಸಿಎಂ ಆಗಲು ಅಹಿಂದ ಸಮುದಾಯ ಕಾರಣ. ಆದರೆ ಎರಡನೇ ಬಾರಿ ಸಿಎಂ ಆದ ಬಳಿಕ ಸಿಎಂ ಸಿದ್ದರಾಮಯ್ಯ ಅಹಿಂದ್ಗೆ ಯಾವುದೇ ಮಣೆ ಹಾಕ್ತಿಲ್ಲ ಅನ್ನೋ ಅಸಮಾಧಾನ ಶುರುವಾಗಿದೆ ಎಂದು ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಮುಂದುವರೆದ ಸಮುದಾಯಗಳಿಗೆ ಇಷ್ಟು ಸ್ಥಾನ ಕೊಡ್ತಿರ್ಲಿಲ್ಲ. ಆದರೆ ಈ ಬಾರಿ ಜಾತಿ ಗಣತಿ ರೀಸರ್ವೆ ಇದ್ದರೂ ಸಹ ಮುಂದುವರೆದವರಿಗೆ ಮಣೆ ಹಾಕಿದ್ದು ಸಿಎಂ ಮೇಲೆ ಅಹಿಂದ ಸಮುದಾಯ ಮುನಿಸಿಕೊಳ್ಳಲು ಕಾರಣವಾಗಿದೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಿಎಂ ಆಗಿರುವಾಗ ಅಹಿಂದ ಕಡೆಗಣನೆ ಆಗ್ತಿದೆ ಅನ್ನೋದು ಮಾತ್ರ ಜಗಜ್ಜಾಹೀರಾಗ್ತಿದೆ. Maruti Pavagada, political bureau, guarantee news, Bengaluru.